ನಮಸ್ತೆ ರೈತರೇ, ಇವತ್ತು ರೇಷ್ಮೆ ಬೆಳೆ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಟ್ರೆಂಡಿಂಗ್ ನಡೀತಾ ಇದೆ. ಯಾಕಪ್ಪ ಅಂತಂದರೆ ರೇಷ್ಮೆ ಬೆಳೆ ಇವತ್ತಿನ ಒಂದು ಕೆ ಜಿ ಗೂಡಿನ ಬೆಲೆ ಏಳ್ನೂರು, ಎಂಟುನೂರು, ಒಂಬೈನೂರು ಮಟನು ದಾಟಿದೆ. ಹಾಗಾಗಿ ಯಾವೆಲ್ಲ ರೈತರು ನಾವು ರೇಷ್ಮೆ ಸಾಕಬೇಕು, ನಾವು ರೇಷ್ಮೆ ತೋಟ ಮಾಡಬೇಕು ಅನ್ನೋರು ಆಸಕ್ತಿ ಇದ್ದವರು ಅವರು ಮೊದಲಿಗೆ ಸಸಿಯನ್ನು ನಾಟಿ ಮಾಡಬೇಕಾಗುತ್ತದೆ. ಹಾಗಾಗಿ ಯಾರಿಗೆ ಅವಶ್ಯಕತೆ ಇದೆ ಸಸಿ, ಇವರು ಶ್ರೀ ಹಾಲಪ್ಪ ಮಾಜಿ ಗ್ರಾಮ್, ನೆಲವಾಗಿಲು, ತಾಲೂಕು ರಾಣೆಬೆನ್ನೂರು, ಜಿಲ್ಲಾ ಹಾವೇರಿ. ಇವರ mobile number double nine six four zero one seven zero eight five ಈ ರೀತಿ ಇರುತ್ತದೆ. ಈ ನಂಬರಿಗೆ ಅವರಿಗೆ ಫೋನ್ ಮಾಡಿ ನೀವು ಅವರ ಹತ್ರ ಕಡಿಮೆ ಬೆಲೆಗೆ ರೇಷ್ಮೆ ಸಸಿಯನ್ನು ಪಡೆಯಬಹುದು. ನಿಮ್ಮ ಹೊಲದಲ್ಲಿ ಸಸಿ ನಾಟು ಮಾಡೋದಕ್ಕೆ ಸರ್ಕಾರದಿಂದ ಸಹಾಯಧನವು ಸಿಗುತ್ತದೆ. ದಯಮಾಡಿ ನೀವು ರೇಷ್ಮೆ ಇಲಾಖೆಗೆ ಭೇಟಿ ಆಗಬಹುದು ಹಾಗೂ ಇವರ ಹತ್ರ ಸಸಿ ಖರೀದಿಸಬಹುದು.